ಬಹಳ ಬಹಳ ಭಯ ಏನ್ ಗೊತ್ತಾ ಈಗ, ಅಯ್ಯೋ coronavirus ಅಟ್ಯಾಕ್ ಆಗಿದೆ ಅಂತಲ್ಲ, ವೈರಸ್ ಬಂದಿದ್ರು ಸುಧಾರಿಸ್ಕೊಂಡ್ಬಿಡ್ಬೋದೇನೋ ನಾವು, ಆದ್ರೆ ಕೊರೋನಾ ಆಸ್ಪತ್ರೆಗಳಿದೆಯಲ್ಲ ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಡೋಕ್ ರೆಡಿಯಾಗಿದೆ ಅಂತ ಅನಿಸ್ತಾ ಇದೆ. ಬಹುಶಃ ಈ ಬೆಳವಣಿಗೆ ನೋಡಿದ್ರೆ ನೀವು ಕೂಡ ಹಾಗೆ ಅನ್ಕೋತೀರಾ. ಕರ್ಕೊಂಡು ಹೋಗ್ತಾರೆ ನಮ್ಮನ್ನ, ಅನಾಥ ಶವ ಮಾಡಿಬಿಡ್ತಾರೆ, ಅನ್ನ ನೀರು ಟಾಯ್ಲೆಟ್ ಅಬ್ಬಬ್ಬಾ ಏನನ್ನೂ ಕೂಡ ನೋಡೋಕ್ಕಾಗಲ್ಲ. ಆ ಕರ್ಮಕಾಂಡವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದೇ ಕೊರೋನಾ ಕರ್ಮಕಾಂಡ.
ನೋಡಿ ಊಟ ಇದೆ ನೋಡಿ ಹೆಂಗಿದೆ.
ಪುಟ್ಟಾಣಿ ಮಗುವಿಂದ ಹಿಡಿದು ವಯಸ್ಸಾದವ್ರಿಗೆ ಯಾರಿಗಾದ್ರೂ ಕೊರೋನಾ ಬಂದ್ರೆ ಎಷ್ಟು ವಿಡಿಯೋ ನೋಡಿಲ್ಲ ನಾವು. ಯಾರನ್ನೂ ಹತ್ರಕ್ಕೆ ಸೇರ್ಸಲ್ಲ, ಮನೆಯವ್ರು ಹೋಗಂಗಿಲ್ಲ, ಅಪ್ಪ ಅಮ್ಮನೂ ಹೋಗಂಗಿಲ್ಲ, ಹಂಗೆ ತಗೊಂಡೋಗಿ ಆಸ್ಪತ್ರೆ ಸೇರಿಸ್ಬಿಡ್ತಾರೆ. ಕೊರೋನಾ ಬಂದಾಕ್ಷಣ ಎತ್ಕೊಂಡೋಗಿ ಆಸ್ಪತ್ರೆಗೆ ಹಾಕ್ಬಿಡ್ತಾರೆ. ಅದಾದ್ಮೇಲೆ ಏನಾಗುತ್ತೆ, ಏನೋ ಅವ್ರ ಕಷ್ಟ ಸುಖ ಕೇಳ್ತಾರೆ ಅಂತ ಅನ್ಕೊಂಡಿದ್ದೀರಾ ಅನ್ನೋ ಅನುಮಾನ ಇದೀಗ ದೊಡ್ಡ ಮಟ್ಟದಲ್ಲಿ ಎದುರಾಗಿದೆ. ಯಾಕೆಂದ್ರೆ ಬೆಂಗಳೂರಿನ Victoria ಆಸ್ಪತ್ರೆಯಿಂದ ಅಲ್ಲಿನ ರೋಗಿಗಳು, ನಾವು ನೀವು ಹೇಳ್ತಿರೋ ವಿಚಾರ ಅಲ್ಲ ಸ್ವಾಮಿ, ಅಲ್ಲಿನ ರೋಗಿಗಳೇ ಹೊರಗೆ ಬಿಟ್ಟಿರುವಂಥ ಸಾಲು ಸಾಲು ವಿಡಿಯೋಗಳು, ಅವುಗಳನ್ನ ಒಂದೊಂದಾಗಿ ಈಗ ನಿಮ್ಮ ಮುಂದೆ ತೋರ್ಸೋಕೆ ಶುರು ಮಾಡ್ತೀನಿ. ಮಿಸ್ ಮಾಡದೆ News18 ಕನ್ನಡದ ಸ್ಕ್ರೀನ್ ಇಂದ ಕಣ್ಣಾಚೆಗೆ ತೆಗಿಬೇಡಿ, ಎಲ್ಲವನ್ನು ಮನೇಲಿ ಕೂತು ನೀವು ನೋಡ್ಬಿಡಿ, ಸರ್ಕಾರಕ್ಕೂ ಗೊತ್ತಾಗ್ಬಿಡ್ಲಿ. ಆ ಕರೋನಾ ಕರ್ಮಕಾಂಡ ನಿಮಗೂ ಕೂಡ ಗೊತ್ತಾಗುತ್ತೆ.
ನೀವು ಏನ್ ಹೇಳ್ಬೇಕಂತ ಹೇಳ್ತಿದ್ದೀರಾ ಅದು ಹೇಳಿ.
ನಂಬರ್ 1 ವಿಡಿಯೋ, ಫಸ್ಟ್ ವಿಡಿಯೋ ಬಂತು ನೋಡಿ, ನಿಮ್ಮ News18 ಕನ್ನಡದ ಎಕ್ಸ್ಕ್ಲೂಸಿವ್ ವಿಜುವಲ್ಸ್.
ಅದೇ ಹೇಳಿ.
ಬೆಳಗ್ಗೆ ಟಿಫನ್ ಬಂದಿರೋದಷ್ಟೇ, ಗಂಜಿ ಕೊಡ್ತಿದ್ರು, ಈಗ ಅದೂ ಇಲ್ಲ. ಗ್ಲೂಕೋಸು ನೀರು ಏನು ಕೊಡ್ತಾ ಇಲ್ಲ. ಬೆಳಗ್ಗೆಯಿಂದ ಸಂಜೆ ಆಯ್ತು 4 ಗಂಟೆ, ಊಟ ಕೂಡ ಬಂದಿಲ್ಲ ಅಂತ ಅವರೇ ಹೇಳ್ತಿದ್ದಾರೆ. ನೀವು ಕೇಳಿಸ್ಕೊಂಬಿಡಿ. ಇದು ಕರ್ಮಕಾಂಡದ ಮೊದಲ ವಿಡಿಯೋ.
ನೀವು ಏನ್ ಹೇಳ್ಬೇಕಂತ ಹೇಳ್ತಿದ್ದೀರಾ ಅದು ಹೇಳಿ. ಅದೇ ಹೇಳಿ.
ಬೆಳಗ್ಗೆಯಿಂದ ಬೆಳಗ್ಗೆ ಟಿಫನ್ ಬಂದಿರೋದಷ್ಟೇ. ಬೆಳಗ್ಗೆ ಮತ್ತೆ ತಿರ್ಗಿ ಗಂಜಿ ಅಂತ ಕೊಡ್ತಿದ್ರು, ಅದು ಬಂದಿಲ್ಲ. ಒಬ್ಬ ಡಾಕ್ಟರ್ಸ್ ಬಂದಿಲ್ಲ, ನೋಡಿಲ್ಲ, ಒಂದ್ ಲೋಟ ನೀರು ಕೊಟ್ಟಿಲ್ಲ. ಮಧ್ಯಾಹ್ನ ಏನೋ 4 ಗಂಟೆ ಆಯ್ತು, 4 ಗಂಟೆ ತನಕ ಊಟನೂ ಬಂದಿಲ್ಲ.
ಊಟ ನೀವು.
ಇದು ಕರ್ಮಕಾಂಡ ಎರಡನೇ ವಿಡಿಯೋ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರಾತ್ರಿ 10:30ಕ್ಕೆ ಊಟ, ಏನ್ ತಿನ್ನೋದು ಹೇಳಿ? ಇಷ್ಟು ಹೊತ್ತಾದ್ರೂ ಊಟ ನೀರು ಏನೂ ಇಲ್ಲ. ಹೋಗೋಣ, ಕೆಳಗೋಗೋಣ, ಮೇಲ್ ಬರೋಣ, ಲಿಫ್ಟ್ ಕೂಡ ಕೆಟ್ಟೋಗಿದೆ, ಸರಿ ಮಾಡೋರು ಯಾರೂ ಇಲ್ಲ, ಹತ್ತೋಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಮಕ್ಕಳೆಲ್ಲ ಇದ್ದಾರೆ, ಅಳ್ತಿದ್ದಾರೆ, ಏನ್ ಮಾಡೋದು ಸ್ವಾಮಿ, ಏನ್ ಕೊಡೋದು ಅವ್ರಿಗೆ, ಊಟ ಇಲ್ಲ ಏನಿಲ್ಲ ಅಂತ ಗೊಳೋ ಅಂತ ತಮ್ಮ ದುಃಖವನ್ನು ತೋಡ್ಕೋತಿರುವಂತಹ ಅಲ್ಲಿ ಅಡ್ಮಿಟ್ ಆಗಿರೋರೊಬ್ರು ಅವರೇ ಮಾತಾಡಿದ್ದಾರೆ. ಎಕ್ಸ್ಕ್ಲೂಸಿವ್ ವಿಜುವಲ್ಸ್, ಕರ್ಮಕಾಂಡ ನಂಬರ್ 2.
ಏನಿಲ್ಲ ಸರ್, 10:30 ರಾತ್ರಿ ಊಟ ಕೊಟ್ಟಿದ್ದಾರೆ. ಏನ್ ತಿನ್ನೋದು ಹೇಳಿ? ಎಲ್ಲ ಬಿಸಾಕಿದೀವಿ. ಇನ್ನ ಇಷ್ಟೊತ್ತಾದ್ರೂ ಇದು ಲಿಫ್ಟ್ ಕೆಟ್ಟೋಗಿದೆ, ಮೇಲ್ ಹೋಗಕ್ಕಾಗ್ತಿಲ್ಲ, ಬರಕ್ಕಾಗ್ತಿಲ್ಲ, ವಾಮಿಟ್ ಆಗಾಗ್ತಾ ಏನ್ ತಗೊಳ್ಳೋದು ನಾವ್, ಎಲ್ಲಿರೋದು?
Let's go ಕರ್ಮಕಾಂಡ ನಂಬರ್ 3. ಸಾಮಾನ್ಯವಾಗಿ ನಿಮಗೆ ICU ಅಂದ್ರೆ ಅರ್ಥ ಇಂಟೆನ್ಸಿವ್ ಕೇರ್ ಯೂನಿಟ್. ತುಂಬಾ ಹುಷಾರಾಗಿ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗದೆ ಇರೋ ತರ ತುಂಬಾ ಕೇರ್ಫುಲ್ ಆಗಿ ಸಫಿಸ್ಟಿಕೇಟೆಡ್ ಆಗಿ ನೋಡ್ಕೋತಾರೆ ಅಂತ ನಮಗೆ ಗೊತ್ತಿರೋದು ICU ಅಂತ. ಆದ್ರೆ ICU ನಲ್ಲಿದ್ದಾರೆ, ಅಲ್ಲೂ ಕೂಡ ಕೇಳೋರಿಲ್ಲ, ಎಮರ್ಜೆನ್ಸಿಯಲ್ಲಿದ್ದಾರೆ, ಏನ್ ಮಾಡೋದು ಅಂತ ಅಲ್ಲೂ ಪ್ರಶ್ನೆ ಮಾಡ್ತಿದ್ದಾರೆ. ಕರ್ಮಕಾಂಡ ನಂಬರ್ 3.
ICU ಅಲ್ಲಿ ಇದಾರೆ ಈಗ, ಎಮರ್ಜೆನ್ಸಿ ವಾರ್ಡ್ ಅಲ್ಲಿ ಇದಾರೆ ಈಗ.
ICU ಅಲ್ಲಿ ಇದಾರೆ ಈಗ, ಎಮರ್ಜೆನ್ಸಿ ವಾರ್ಡ್ ಅಲ್ಲಿ ಇದಾರೆ ಈಗ.
ICUನಿಂದ ಇನ್ನೊಂದ್ ಕಡೆ ಕರ್ಕೊಂಡು ಹೋಗ್ತೀನಿ, ಅವ್ರು ಮಾತಾಡ್ತಾರೆ. ಕರ್ಮಕಾಂಡ ನಂಬರ್ 4 ಪಂಚಾಯ್ತಿ ನೋಡಿ, ನಿಮ್ಮ News18 Kannada screen ನಲ್ಲಿ ಇಷ್ಟು ಜನ ನಿಂತಿದ್ದೀವಿ ಸ್ವಾಮಿ, ಕೇಳೋರೆ ಇಲ್ಲ. ಇಷ್ಟು ಜನಕ್ಕೆ ಊಟ ಇಲ್ಲ, ತಿಂಡಿ ಇಲ್ಲ. ಊಟ ಇದೆ, ರೊಟ್ಟಿ ಎಲ್ಲ ಫುಲ್ ಗಟ್ಟಿ ಗಟ್ಟಿ ಗಟ್ಟಿ. ಧರಣಿ ಕೂತ್ರು ಯಾರು ಕೇಳಲ್ಲ ಅಂತ ಪರಿಸ್ಥಿತಿ ನಮ್ದು ಅಂತ ಅವರೇ ತೆಗೆದು ನೀಟಾಗಿ ತೋರಿಸ್ತಾರೆ, ನೀವು ನೋಡ್ಕೊಂಬಿಡಿ. ಇದು ಕರ್ಮಕಾಂಡ ನಂಬರ್ 4 ವಿಡಿಯೋ.
ಇಷ್ಟು ಜನ ನಿಲ್ಕೊಂಡಿದ್ದಾರೆ ಇಷ್ಟು ಜನ ನಿಂತ್ಕೊಂಡಿದ್ದಾರೆ
ಎಲ್ಲ ವಿಡಿಯೋ ಮಾಡೋ, ಎಷ್ಟು ಚೆನ್ನಾಗಿದೆ ಎಲ್ಲ. ತೋರ್ಸು, ಬೀಗ ಹಾಕಿರ್ತಾರೆ ತೋರ್ಸು ಅವರು ಯಾವ ತರ ಬೀಗ ಹಾಕ್ತಾರೆ ಹೆಂಗೆ ಅಂತ.
ಇಷ್ಟು ಜನ ನಿಂತ್ಕೊಂಡಿದ್ದಾರೆ ನೋಡಿ, ಇಷ್ಟು ಜನ ಊಟ ಎಲ್ಲ ನಿಂತ್ಕೊಂಡಿದ್ದಾರೆ ನೋಡಿ. ಊಟ
ಇದನ್ನ ನೋಡ್ತಿರ್ಬೇಕಾದ್ರೆ ತುಂಬಾ ಜನರಿಗೆ ಅನ್ಸ್ತಿರುತ್ತೆ, ಆ ಬದಿಲಿ ಟಿವಿ ನೋಡ್ತಿರೋ ನಿಮಗೆ, ಹೌದಲ್ವಾ, ಪ್ರತಿನಿತ್ಯ ಊಟ ಕೊಡ್ಬೇಕಾದ್ರೆ ಯಾವತ್ತೋ ಒಂದಿನ ಹಿಂಗ್ ಆಗ್ಬಿಡುತ್ತೆ ಬಿಡು ಅಂತ ಅನ್ಕೋತಾ ಇದ್ರೆ ಕರ್ಮಕಾಂಡ ನಂಬರ್ 5 ನೋಡ್ಲೇಬೇಕು ನೀವು. ಅವ್ರು ಹೇಳ್ತಾರೆ, ಒಂದು ವಾರದಿಂದ ಇಲ್ಲಿ ಬಂದಾಗಿಂದ ಇದೇ ಕತೆ, ಇದೇ ಸಮಸ್ಯೆ, ವಾರದಿಂದ ನಾವೆಷ್ಟು ಹೇಳಿದ್ರು ಯಾರು ಕೇಳಲ್ಲ, ಸರಿ ಹೋಗಿಲ್ಲ, ಸ್ಟಾರ್ ಹೋಟ್ಲು ಊಟ ಕೇಳ್ತಿಲ್ಲ ಸ್ವಾಮಿ, ನಾವು ಫುಟ್ಪಾತ್ ಊಟ ಅದನ್ನ ತಂದ್ಕೊಟ್ರು ಸಾಕು, ಚೆನ್ನಾಗಿ ತಿಂತೀವಿ, ಅಲ್ಲ ಅಟ್ಲೀಸ್ಟ್ ಒಂದು ಚೆನ್ನಾಗಾರು ಮಾಡ್ಕೊಡ್ತಾರೆ ಬಿಸಿ ಬಿಸಿಯಾಗಿ, ಅಥವಾ ಚೆನ್ನಾಗಿ ಒಂದಷ್ಟು ಚೆನ್ನಾಗಾರು ಇರುತ್ತೆ ಅಂತ ಬೇಡ್ಕೋತಿದ್ದಾರೆ. ಕರ್ಮಕಾಂಡ ನಂಬರ್ 5.
ಡಾಕ್ಟರ್ ಪೇಸ್ ಸಮೇತ ಮಾಡೋ. ಒಂದು ವಾರದಿಂದ ಕೇಳ್ತೇನೆ ಊಟ ನಮ್ಗೆ ಸ್ಟಾರ್ ಹೋಟ್ಲ್ ಊಟ ಬೇಡ sir.
Let's move on. ಇದು ನೋಡಿ ತುಂಬಾ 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 ಅಯ್ಯೋ
ಮಾಸ್ಕ್ ಮಾಸ್ಕ್
నేను షుగర్ పేషెంట్ సార్, ఇంతవరకు భోజనం రాలేదు, 4 గంటలు అయిపోతుంది,
ಅನಿಸ್ಬಿಡುತ್ತೆ. ಕರ್ಮಕಾಂಡ ನಂಬರ್ 6 ವಿಡಿಯೋದಲ್ಲಿ ಆ ವ್ಯಕ್ತಿ ಹೇಳ್ತಿದ್ದಾರೆ, ಸಾಮಾನ್ಯ ಗೊತ್ತಲ್ಲ ನಿಮಗೆ, ಶುಗರ್ ಪೇಷಂಟ್ ಅಂದ್ರೆ ಹೊತ್ತೊತ್ತಿಗೆ ಸರಿಯಾಗಿ ಅಟ್ಲೀಸ್ಟ್ ತಿನ್ಬೇಕು ಅವರು, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗ್ತಿರುತ್ತೆ ಅವ್ರಿಗೆ.
ఇంతవరకు రాలేదు సార్. మేము టైంకి తినాలి కదా, మేము కూడా తినకపోతే కష్టం కదా సార్.
ಇವ್ರು ಕೇಳ್ಕೊತಾರೆ ನೋಡಿ, ನಾನು ಶುಗರ್ ಪೇಷಂಟು, ಇದುವರೆಗೂ ಊಟ ಬಂದಿಲ್ಲ.
సోప్స్ ఇవ్వరు, పేస్ట్లు ఇవ్వరు, ఏమని ఇవ్వరు సార్.
Can you imagine, ಸಂಜೆ 4 ಗಂಟೆ ಆದ್ರೂ ಬೆಳಗ್ಗೆ ತಿಂದಿರೋದು 8 ಗಂಟೆಗೆ ಇನ್ನೂ ಊಟ ಬಂದಿಲ್ಲ ಅಂದ್ರೆ ಊಟನೇ ಬಂದಿಲ್ಲ, ಟೈಮಿಗೆ ಸರಿಯಾಗಿ ಊಟ ಬರ್ತಿಲ್ಲ,
ఏమంటే అయిపోయినాయి అంటారు సార్.
మాస్క్ మాస్క్
ಏನು ಕೊಡಲ್ಲ, ಬೆಳಗ್ಗೆ ನಮಗೆ ಪೇಸ್ಟ್ ಇಲ್ಲ, ಸೋಪ್ ಇಲ್ಲ, ಏನಂದ್ರೆ ಏನೂ ಇಲ್ಲ, ಖಾಲಿ ಆಗಿದೆ, ಏನ್ ಮಾಡ್ಲಿ ನಾನು ಅಂತ ಬೇಡ್ಕೋತಿದಾರ ಅವರು.
నేను షుగర్ పేషెంట్ సార్, ఇంతవరకు భోజనం రాలేదు, 4 గంటలు అయిపోతుంది, ఇంతవరకు రాలేదు సార్. మేము టైంకి తినాలి కదా, మేము కూడా తినకపోతే కష్టం కదా సార్.
కాఫీ అంతా చల్లగా ఇస్తారని చెప్పు.
సోప్స్ ఇవ్వరు సార్, పేస్ట్లు ఇవ్వరు, ఏమని ఇవ్వరు సార్. ఏమంటే అయిపోయినాయి అంటారు సార్.
మాస్క్ మాస్క్.
నేను షుగర్ పేషెంట్ సార్, ఇంతవరకు భోజనం రాలేదు, 4 గంటలు.
ಒಂದು ಕ್ಷಣ ಸರ್ಕಾರ ನಮ್ ಕೈಲಿ ನೋಡ್ಕೊಳಕ್ಕಾಗಲ್ಲ ಅಂತ ಒಂದು ಕ್ಷಣ ಹೇಳಿ ಹೊರಗೆ ಬಿಟ್ರೆ ಜನ ತುಂಬಾ ಸಪೋರ್ಟ್ ಮಾಡಕ್ಕೆ, ತುಂಬಾ ಹೆಲ್ಪ್ ಮಾಡಕ್ಕೆ ವಾರಿಯರ್ಸ್ ಆಗಿ ತುಂಬಾ ಜನ ಬಂದು ಕೊಟ್ಬಿಡ್ತಾರೆ. ಬಹಳ ದೊಡ್ಡ ವಿಷಯ ಅಲ್ವೇ ಇಲ್ಲ. ಬಟ್ ಯಾಕೆ ಈ ಕೆಲಸ ಮಾಡ್ತಿದ್ದೀರಿ? ದುಡ್ಡಂತೂ ರೈಸ್ ಆಗ್ತಿದೆ, ಅದಕ್ಕೆ ಇನ್ವೆಸ್ಟ್ಮೆಂಟ್ ಆಗ್ತಿದೆ, ಎಲ್ಲಿ ಹೋಗ್ತಿದೆ, ಯಾಕೆ ಕೊಡ್ತಿಲ್ಲ? Welcome back. ಇನ್ನು ಹಲವಾರು ಕರ್ಮಕಾಂಡದ ವಿಡಿಯೋ ನಿಮ್ಮ ಮುಂದೆ ಇಡಬೇಕು. ಗೊತ್ತಿಲ್ಲ ನೀವು ಆ ಕಡೆ ಕೂತಿರೋರು ಅಯ್ಯೋ ಅನ್ಕೋತಿರೋ, ಏನಪ್ಪ ಹಿಂಗೆ ಆಗ್ತಿದೆ ಅನ್ಕೋತಿರೋ, ಬಟ್ ಅದನ್ನ ತೋರಿಸ್ಲೇಬೇಕು. ಒಂದು ಚಿಕ್ಕ ಬ್ರೇಕ್.